ನಮಸ್ಕಾರ, ನಾನು ಆಂಧ್ರಕಳಂನೋರ. ಈ ಪಕ್ಷಿಯನ್ನ ಕಂಡರೆ ಕೈ ಮುಗಿಯುತ್ತಾರೆ. ಯಾವುದಾ ಪಕ್ಷಿ? ಅದುವೇ ratnapakshi ಅಥವಾ kemboota pakshi. ಇದರ ರೆಕ್ಕೆಗಳ ಬಣ್ಣದ ಕಾರಣದಿಂದ ಇದಕ್ಕೆ ratnapakshi ಮತ್ತು kemboota pakshi ಎಂದು ಕರೆಯುತ್ತಾರೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಗ್ರೇಟರ್ ಕೌಕಾಳ್ ಎಂದು ಕರೆಯುತ್ತಾರೆ. ಇದು ಕೋಗಿಲೆ ಜಾತಿಗೆ ಸೇರಿದ ಪಕ್ಷಿ. ಆದರೆ ಇದು ಕೋಗಿಲೆಯಂತೆ ಬ್ರೂಡ್ ಪ್ಯಾರಸೈಟ್ ಅಲ್ಲ. ಇದು ಬೇರೊಂದು ಪಕ್ಷಿಯ ಗೂಡಲ್ಲಿ ಮೊಟ್ಟೆ ಇಡುವುದಿಲ್ಲ. ಇದು ತಾನೇ ತನ್ನ ಗೂಡನ್ನ ನಿರ್ಮಿಸಿ ಮೊಟ್ಟೆ ಇಟ್ಟು ಮರಿಗಳ ಪೋಷಣೆ ಮಾಡುತ್ತದೆ. ಸಾಮಾನ್ಯವಾಗಿ ನೆಲದ ಮೇಲೆ, ಪೊದೆಗಳಲ್ಲಿ ಮತ್ತು ಸಣ್ಣ ಸಣ್ಣ ಮರಗಳ ಮೇಲೆ ಕಂಡುಬರುತ್ತವೆ. ಇವು ಹೆಚ್ಚಾಗಿ ಹುಳಗಳನ್ನ, ಕೀಟಗಳನ್ನ ಮತ್ತು ಸಣ್ಣ ಸಣ್ಣ ಹಾವುಗಳನ್ನ ತಿನ್ನುತ್ತದೆ. ಒಮ್ಮೊಮ್ಮೆ ಇವು ಬೇರೊಂದು ಪಕ್ಷಿಯ ಗೂಡಿಗೆ ನುಗ್ಗಿ ಮೊಟ್ಟೆಗಳನ್ನ ತಿನ್ನುತ್ತದೆ. ಇದರ ಕೂಗು ಶಂಖನಾದದ ರೀತಿ ಕೇಳುವುದರಿಂದ ಇದು ಅದೃಷ್ಟ ತರುತ್ತದೆ ಎಂಬ ನಂಬಿಕೆಯಿಂದ ಕೈ ಮುಗಿಯುತ್ತಾರೆ. ಧನ್ಯವಾದಗಳು.